ಇದು ನೋಡ್ತಾ ಇರ್ಬೋದು ಇಲ್ಲಿ, ಇದು ಬೀಟಲು ಸೆಕೆಂಡ್ ಪ್ರೆಗ್ನೆನ್ಸಿ. ಸ್ವಲ್ಪ ನಿಮ್ಗೆ ಗೊತ್ತಾಗಲ್ರಿ ಒಬ್ಬೊಬ್ಬರಿಗೆ ಹೆಂಗೆ ಏನು ಹೆಂಗೆ ಜ್ವರ ಬರೋದು ಹೆಂಗೆ ಗೊತ್ತಾಗುತ್ತೆ ನಮಗೆ ಅಂದರೆ, ನೀವು ಬೀಟಲಾದರೆ ಕಿವಿ ನೋಡ್ಬೋದ್ರಿ. ಕಿವಿ ಇವಾಗ ಇವ್ರು ಹಿಡ್ದಿದ್ದಾರೆ ನೋಡ್ರಿ, ಈ ಥರ ಇಲ್ಲಿ ಮುಟ್ ನೋಡಿದ್ರೆ ನಿಮಗೆ ಗೊತ್ತಾಗ್ತದ್ರಿ. ಬಿಸಿ ಸ್ವಲ್ಪ ಬಿಸಿ ಅಂದರೆ ಬಿಸಿ ಅನುಭವ ಆಗ್ತದ್ರಿ. ಸೊ ಅದರಿಂದ ನಿಮಗೆ ಗೊತ್ತಾಗ್ತದ್ರಿ ಇದಕ್ಕೆ ಜ್ವರ ಇದೆ ಅಂತಂದು. ಸೊ ನೋಡ್ಬೋದು, ಅದಕ್ಕೆ ಅಲ್ಲಿ ಒಂದು ನರ ಬರ್ತದ್ರಿ, ಆ ನರ ಹಿಡಿದ್ರೇ ಗೊತ್ತಾಗ್ತದ್ರಿ ಅದಕ್ಕೆ ಜ್ವರ ಇದೆ ಅಂತ ಅಂದು. ಸೊ ನಿಮಗೆ ಇವಾಗ ಇಂಜೆಕ್ಷನ್ ಹಾಕ್ತಾ ಇದ್ದಾರೆ ನೋಡ್ಬೋದು ನಮ್ಮ ಸರ್ರು ಕೂಡ. ಅವ್ರಿನ್ನ ನೋಡಿ ಇಂಜೆಕ್ಷನ್ ಹೆಂಗೆ ಹಾಕಬೇಕು ಹೆಂಗಿಲ್ಲ ಅಂತ ಅಂದು, ಎಷ್ಟು ml ಹಾಕಬೇಕು, ಸಣ್ಣ ಮರಿಗೆ ಎಷ್ಟು ಹಾಕಬೇಕು, ದೊಡ್ಡ ಮರಿಗೆ ಎಷ್ಟು ಹಾಕಬೇಕು ಅಂತ ಎಲ್ಲ ಸರ್ರು. ಇಲ್ಲಿ ಯಾರೇ ಡಾಕ್ಟ್ರು ಯಾರು ಬರಲ್ರಿ, ಎಲ್ಲ ನಮ್ಮ ಸರ್ರೇ ಮಾಡ್ತಾರ್ರಿ. ಯಾಕಂದರೆ ಅವ್ರಿಗೆ ಗೊತ್ತಿದೆ ಸರ್ ಯಾವ್ಯಾವ ಏನೇನಾದರೆ ಏನೇನು ಹಾಕಬೇಕು, ಏನೇನು ಆಗಿಲ್ಲ ಅಂದರೆ ಏನೇನು ಹಾಕಬೇಕು ಅಂತ. ಯಾಕಂದರೆ ಈಗ ಏನೇ ಒಂದು ಸಣ್ಣ ಪುಟ್ಟ ಆದ್ರೂ ನಾವು ತಕ್ಷಣ ಡಾಕ್ಟ್ರ್ ಕರ್ಕೊಂಬಂದ ಹಾಕ್ಸೋದ ಮಾಡ್ತೀರ್ರಿ. ಅದಕ್ಕೆ ಏನಾಗಿದೆ ಫಸ್ಟ್ ಅದು ತಿಳ್ಕೊಬೇಕ್ರಿ. ಯಾರೇ ಆಗಲಿ ಒಂದು ಜ್ವರ ಬಂದೈತಾ, ಇಲ್ಲಾಂದ್ರೆ ನೆಗಡಿ ಆಗೈತಾ, ಕೆಮ್ಮಾಗೈತಾ ಅಂತ ಏನೇ ಆಗಲಿ ಫಸ್ಟು ತಿಳ್ಕೊಬೇಕ್ರಿ. ನೋಡ್ರಿ, ಈ ನಿಮ್ಗೆ ಏನೇ ಮಾಹಿತಿ ಬೇಕಂದ್ರು ಇವಾಗ ಯಾರೇ ಆಗಲಿ ಏನಾನ ನಿಮಗೆ ಜ್ವರ ಏನಾದರೂ ಬಂದಿದೆ ನಮ್ಗೆ ಏನಂತ ಗೊತ್ತಾಗ್ತಾ ಇಲ್ಲ ಅಂದರೆ ನೀವು ಒಂದು ವಿಡಿಯೋ ಮಾಡಿ ನಮ್ಮ ಸರ್ರಿಗೆ ಕಳಿಸ್ಕೊಡ್ರಿ. ನಾವು ಏನು ಅದಕ್ಕೆ ಟ್ರೀಟ್ಮೆಂಟ್ ಮಾಡಬೇಕು ನಾವು ಕಳಿಸ್ಕೊಡ್ತೀವಿ ರೀ ವಾಟ್ಸಪ್ಪಲ್ಲಿ. ಇದು ನೋಡ್ರಿ, ಇವಾಗ ಫೀವರ್ ಬಂದಿದೆ. ಇದು ನೋಡ್ರಿ ಮೆನೋಲೆಕ್ಸ್ ಪ್ಲಸ್. ಸೊ ಇದು ಆ್ಯಂಟಿಬಯೋಟಿಕ್ಕು, ಇದೆರಡು ಮಿಕ್ಸ್ ಮಾಡಿ ಹಾಕಬೇಕಾಗುತ್ತೆ. ಈಗ ಸಣ್ಣ ಮರಿಗಾದ್ರೆಲ್ಲ 3 ml ಹಾಕಿದ್ರೆ ಸಾಕ್ತದ್ರಿ, ಒಂದು 30ರಿಂದ 30 kg ಇರೋದಕ್ಕೆ. ಇದು ಮಿನಿಮಮ್ ಅಂದರೂ 40ರಿಂದ 45 kg ಇದೆ ರೀ. ಸೊ ನೀವೆಷ್ಟು 4 ml ಹಾಕ್ಬೇಕ್ರಿ. ಹೋಗಿ ಇವಾಗ ಸಣ್ಣ ಮರಿಗೆ ಹೋಗಿ 5 ml 6 ml ಹಾಕಿದ್ರೆ ಅದಕ್ಕೆ ಕೆಪಾಸಿಟಿ ಇರಲ್ರಿ ತಡ್ಕೊಳಷ್ಟು. ಸೊ kg ಎಷ್ಟು kg ಇದೆಯೋ ಅದ್ರ ಮೇಲೆ ಹಾಕ್ಬೇಕ್ರಿ. ಸ್ವಲ್ಪ ಈಗ ನೋಡ್ರಿ, ದವಾ ನೋಡ್ಕೊರಿ, ಮೆನೋಲೆಕ್ಸ್ ಪ್ಲಸ್ ಮತ್ತು ಆ್ಯಂಟಿಬಯೋಟಿಕ್ ರೀ, ಎರಡು ಮಿಕ್ಸ್ ಮಾಡಿ ಹಾಕ್ಬೇಕಾಗ್ತದ್ರಿ.
Evelyn. ಒಂದು.
ನೋಡ್ತಾ ಇರ್ಬೋದು, ನಿಮ್ಗೆ ಇಂಜೆಕ್ಷನ್ ಎಲ್ಲಿ ಹಾಕ್ಬೇಕಂತ ಮತ್ತೆ ಎಲ್ಲಾನ ಹೋಗಿ ಚುಚ್ಚಿದ್ರೆ ಅದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದ್ರಿ. ಅದಕ್ಕೆ ಏನು ಮಾಡಬೇಕು, ಈಗ ಕತ್ತಿದೆಯಲ್ವಾ, ಆ ಕತ್ತು ಸೆಂಟರಲ್ಲಿ ಮಾಂಸ ಸಿಗುತ್ರಿ, ಅಲ್ಲಿ ಹಾಕ್ಬೇಕು. ಹೋಗಿ ನೀವು ಕಾಲ್ ಗೀಲ್ ಹತ್ರ ಹಾಕಿದ್ರೆ ನಿಮಗೆ ಇದಾಗಲ್ರಿ. ಸೊ ಕತ್ತು ಸೆಂಟರಲ್ಲಿ ಹಾಕ್ಬೇಕ್ರಿ, ಮಾಂಸ ಎಲ್ಲಿ ಚೆನ್ನಾಗಿ ಸಿಗುತ್ತೋ ಅಲ್ಲಿ ಹಾಕ್ಬೇಕ್ರಿ. ಸೊ ಇವಾಗ ನಮ್ಮ ಸರ್ ಹಾಕ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು ಹೆಂಗ್ ಹಾಕ್ತಾ ಇದ್ದಾರೆ ಅಂತ ಅಂದು. ನೀವು ಎತ್ಕೊಂಡೋಗಿ ಕಾಲ್ ಹತ್ರ ಎಲ್ಲ ಹಾಕಿದ್ರೆ ಮತ್ತೆ ಇದಾಗ್ತದ್ರಿ. ಕತ್ತು ಮಧ್ಯದಲ್ಲಿ ಹಾಕ್ಬೇಕು, ಮಾಂಸ ಇರೋ ಜಾಗದಲ್ಲಿ ಹಾಕ್ಬೇಕ್ರಿ.